Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಓಕೆ ಪ್ರಿಯ, ನೀವು ಅನೇಕರು ಟಿ ವಿಯಲ್ಲಿ ವೀಕ್ಷಿಸ್ತಾ ಇದ್ದೀರಿ, ಮತ್ತು ನಮ್ಮ ಯೂಟ್ಯೂಬಲ್ಲಿ ಕೂಡ ನೀವು ವೀಕ್ಷಿಸ್ತಾ ಇದ್ದೀರಿ. ನಮ್ಮ YouTube Pastor Roshan Lobo Word of Victory Church. ಒಂದು ವೇಳೆ ಈ ಯೂಟ್ಯೂಬನ್ನು ನೀವು ಓಪನ್ ಮಾಡಿದರೆ, ನೀವು ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿರಿ. ಒಂದು ವೇಳೆ ಫಸ್ಟ್ ಟೈಮ್ ವೀಕ್ಷಿಸ್ತಾ ಆದರೆ ನೀವು ಶೇರ್ ಮಾಡ್ಬೋದು ಯೂಟ್ಯೂಬ್ ಮೂಲಕ. ಎಕ್ಸಾಕ್ಟ್ಲಿ ಪ್ರತಿದಿನ ಏಳು ಮೂವತ್ತಕ್ಕೆ ಯೂಟ್ಯೂಬಲ್ಲಿ ಬರ್ತದೆ ಇದೇ ಕಾರ್ಯಕ್ರಮ. ಬಿಗ್ ಜೆ ಟಿ ವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸ್ಬೋದು. ಬನ್ನಿರಿ, ಇತರರಿಗೆ ನೀವು ಶೇರ್ ಮಾಡಿ, ಫೇಸ್ಬುಕ್ ಮೂಲಕ ಶೇರ್ ಮಾಡ್ಬೋದು. ಪ್ರತಿದಿನ ದೇವರ ವಾಕ್ಯವನ್ನು ಕೇಳುವಂಥ ರೂಢಿಯನ್ನು ಮಾಡಿಕೊಳ್ಳ್ರಿ. ಆ ವಾಕ್ಯ ನಿಮ್ಮನ್ನು ಕಟ್ಟುತ್ತದೆ, ಬಲಪಡಿಸ್ತದೆ. ಓಕೆ, ನಾವು ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಆತನ ಮಹಿಮೆ ಪಡಿಸುವ, ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. ನಾವು ವಾಕ್ಯಕ್ಕೆ ಹೋಗುವ ಮುಂಚೆ ನಮ್ಮ ತಂದೆಯಾದ ದೇವರನ್ನು ಕುಟುಂಬ ಸಮೇತವಾಗಿ ಆತನನ್ನು ಆರಾಧಿಸೋಣ. धन्यवाद के साथ स्तुति गाऊंगा, हे यीशु मेरे खुदा, उपकार तेरे बेशुमार, कोटि कोटि स्तुति धन्यवाद। धन्यवाद के साथ स्तुति गाऊंगा, हे यीशु मेरे खुदा, उपकार तेरे बेशुमार, कोटि कोटि स्तुति धन्यवाद। योग्यता से बढ़ के दिया है अपनी दया से तूने मुझे, योग्यता से बढ़ के दिया ही अपनी दया से तूने मुझे, मांगने से ज्यादा मिला मुझे, आभारी हूँ प्रभु मैं। मांगने से ज्यादा मिला मुझे, आभारी हूँ प्रभु मैं। धन्यवाद के साथ स्तुति गाऊंगा, हे यीशु मेरे खुदा। उपकार मेरे बेशुमार, कोटि कोटि स्तुति धन्यवाद। तू है सच्चा जिंदा खुदा, तुझ पर ही भरोसा मेरा। तू है सच्चा जिंदा खुदा, तुझ पर ही भरोसा मेरा। सेवा पूरी करके पाऊं इनाम, प्रभु ऐसा दो वरदान। सेवा पूरी करके पाऊं इनाम, प्रभु ऐसा दो वरदान। धन्यवाद के साथ स्तुति गाऊंगा, हे यीशु मेरे खुदा। उपकार तेरे बेशुमार, कोटि कोटि स्तुति धन्यवाद। कोटि कोटि स्तुति धन्यवाद। कोटि कोटि स्तुति धन्यवाद।
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಕೃತ್ಯ ಹದಿಮೂರನೇ ಅಧ್ಯಾಯ ಮೂವತ್ತೆಂಟು ಮತ್ತು ಮೂವತ್ತೊಂಬತ್ತನೇ ವಚನವನ್ನು ನಾವು ಓದಿ ಧ್ಯಾನ ಮಾಡುವ. Act of Apostle thirteen thirty eight and thirty nine. ಆದುದರಿಂದ ಸಹೋದರರೇ, ಆತನ ಮೂಲಕವಾಗಿ ಪಾಪ ಪರಿಹಾರವು ದೊರೆಯುತ್ತದೆಂಬುದು ನಿಮಗೆ ಸಾರೋಣವಾಗುತ್ತದೆಂದು ನಿಮಗೆ ತಿಳಿದಿರಲಿ. ಮೋಶೆಯ ಧರ್ಮಶಾಸ್ತ್ರದ ಮೂಲಕ ನೀವು ಬಿಡುಗಡೆ ಹೊಂದಲಾಗದ ಎಲ್ಲ ಪಾಪಗಳಿಂದ ನಂಬುವವರೆಲ್ಲರೂ ಆತನ ಮೂಲಕವಾಗಿ ಬಿಡುಗಡೆ ಹೊಂದಿ ನೀತಿವಂತರೆನಿಸಿಕೊಳ್ಳುತ್ತಾರೆ. Praise God. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ಅಪೊಸ್ತಲ ಪೌಲನು ಈ ಮಾತುಗಳನ್ನು ಒತ್ತಿ ಆತನು ಹೇಳ್ತಾನೆ, ಆದ್ದರಿಂದ ಸಹೋದರರೇ, ಆತನ ಮೂಲಕವಾಗಿ ಪಾಪ ಪರಿಹಾರವು ನಿಮಗೆ ಸಾರೋಣವಾಗುತ್ತದೆ ಎಂದು ನಿಮಗೆ ತಿಳಿದಿರಲಿ. ಓಕೆ, ಆತನ ಮೂಲಕ, ಆತನಂತ ಹೇಳಿದರೆ ಯೇಸು ಕ್ರಿಸ್ತನ ಮೂಲಕ, ಥ್ರೂ ಲಾರ್ಡ್ ಜೀಸಸ್ ಕ್ರೈಸ್ಟ್, ಯೇಸು ಕ್ರಿಸ್ತನ ಮೂಲಕ ನಿಮಗೆ ಪಾಪದ ಪರಿಹಾರ. ಓಕೆ, ಒಂದು ಟ್ರಾನ್ಸ್ಲೇಷನ್ ಇರ್ತದೆ, remission of sin, forgiveness of sin. Okay, forgiveness ಅಂತ ಹೇಳಿದರೆ ಕೇವಲ ಪಾಪ ಕ್ಷಮಿಸುವುದು ಅಂತ ಹೇಳಿದರೆ ಈ ವಚನ ಅಂದರೆ ನಿನ್ನ ತಪ್ಪುಗಳು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದೆ. ಬಟ್ ಆ ಪಾಪದ ರೆಕಾರ್ಡ್ ಅಲ್ಲಿರ್ತದೆ, ಆ ಮಿಸ್ಟೇಕ್ಗಳ ರೆಕಾರ್ಡ್ ಅಲ್ಲಿರ್ತದೆ, ರೆಕಾರ್ಡ್ ಬಟ್ ಕ್ಷಮಿಸಲ್ಪಟ್ಟಿದೆ. ಒಂದು ಪಟ್ಟ ಇರ್ತದೆ, ನೀನು ಇಂಥ ತಪ್ಪು ಮಾಡಿದ್ದೀ ಅಂತ. ಬಟ್ ಯೇಸು ಕ್ರಿಸ್ತನು ಏನು ಮಾಡಿದ ಅಂತ ಹೇಳಿದರೆ, ಆತನು ನಮ್ಮ ಅಪರಾಧಗಳ ನಿಮಿತ್ತವಾಗಿ ಆತನು ಕ್ರೂಜೆಯಲ್ಲಿ ಸತ್ತ, ನಮ್ಮ ದಂಡನೆಯನ್ನು, ನಮ್ಮ ಮೇಲಿದ್ದ ತೀರ್ಪನ್ನು, ನಮ್ಮ ಮೇಲಿದ್ದ ಅಪರಾಧವನ್ನು ಆತನು ತನ್ನ ಮೇಲೆ ತೆಗೆದುಕೊಂಡ. ತೆಗೆದುಕೊಂಡು ಕ್ರೂಜೆಯಲ್ಲಿ ಸತ್ತ, ಹೂಣಲ್ಪಟ್ಟ, ಮೂರನೇ ದಿನ ಪುನರುತ್ಥಾನಾದ. ಇವತ್ತು ನಾವು ಯಾರು ನಂಬುತ್ತೇವೆ? ಯಾರು ನಂಬುತ್ತೇವೆ? ನಂಬರ್ ಒನ್, ರೆಮಿಷನ್ ಅಂತ ಹೇಳಿದರೆ ಆತನು ನಮ್ಮ ಪಾಪಗಳನ್ನು ಕ್ಷಮಿಸಿದ್ದಾನೆ. ಎರಡನೇದು, ಆ ಪಾಪದ ರೆಕಾರ್ಡ್, ಆ ರಾ ಪಾಪದ ರೆಕಾರ್ಡ್, ಆ ಪಾಪದ ಲೀಸ್ಟ್ ಆತನು ತೆಗೆದು ಬಿಸಾಡಿದ.
ಯಾವಾಗ ನಾವು ನಂಬುತ್ತೇವೆ, ಇಲ್ಲಿ ಬೈಬಲ್ ಹೇಳ್ತದೆ, ಮೋಶೆಯ ಧರ್ಮಶಾಸ್ತ್ರದ ಮೂಲಕ ನೀವು ಬಿಡುಗಡೆ ಹೊಂದಲಾಗದ ಎಲ್ಲ ಪಾಪಗಳಿಂದ ನಂಬುವವರೆಲ್ಲರೂ ಆತನ ಮೂಲಕವಾಗಿ ಬಿಡುಗಡೆ ಹೊಂದಿ ನೀತಿವಂತರೆನಿಸಿಕೊಳ್ಳುತ್ತಾರೆ. ಅದರ ಅರ್ಥ, ಹಳೆ ಒಡಂಬಡಿಕೆಯಲ್ಲಿ ಪಾಪಗಳು ಕ್ಷಮಿಸಲ್ಪಡ್ತಾ ಇತ್ತು. ಬೇರೆ ಬೇರೆ ರೀತಿಯ ಯಜ್ಞಗಳನ್ನು ಸಮರ್ಪಿಸಿ, ಇಂಥ ಪಾಪಕ್ಕೆ ಇಂಥ ಯಜ್ಞಗಳು ಸಮರ್ಪಿಸಿದಾಗ ಪಾಪಗಳು ಕ್ಷಮಿಸಲ್ಪಡ್ತಾ ಇದ್ದು, ಬಟ್ ಪಾಪದ ರೆಕಾರ್ಡ್ ಹೋಗ್ತಿರ್ಲಿಲ್ಲ. ಪಾಪದ ರೆಕಾರ್ಡ್, the past ಅವನದು ಹೋಗ್ತಿರ್ಲಿಲ್ಲ. ಬಟ್ ಮೋಶೆಯ ಧರ್ಮಶಾಸ್ತ್ರದ ಮೂಲಕ ಬಿಡುಗಡೆ ಹೊಂದಲಾಗದ, ಅಂದರೆ ಎಲ್ಲ ರೆಕಾರ್ಡ್ನಿಂದ ಬಿಡುಗಡೆ ಆಗದ ಎಲ್ಲ ಪಾಪಗಳು ಕ್ರಿಸ್ತ ಯೇಸುನ ಮೂಲಕ ನಾವು ಬಿಡುಗಡೆಯನ್ನು ಹೊಂದಿ, we are declared righteous, justified, declare. ದೇವರು ನಮಗೆ ಡಿಕ್ರಿ ಹಾಕಿದ್ದಾನೆ, ನಮ್ಮ ಮೇಲೆ ಡಿಕ್ಲೇರ್ ಮಾಡಿದ್ದಾನೆ, we are righteous people. ನಾವು ನೀತಿವಂತರೆಂಬ ತೀ ತೀರ್ಮಾನವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ನೀತಿವಂತರೆಂದು ನಮ್ಮ ಮೇಲೆ ಆತನು ಮಾತಾಡಿದ್ದಾನೆ. ಆತನು ನಾವು ನೀತಿವಂತರೆಂದು ಆತನು ನಮ್ಮ ವಿಷಯದಲ್ಲಿ ಡಿಕ್ಲೇರ್ ಮಾಡಿದ್ದಾನೆ. ಪ್ರೇರೆ, ಯೇಸು ಕ್ರಿಸ್ತನ ರಕ್ತದ ಮೂಲಕ ಇವತ್ತು ನಾವು ನೀತಿವಂತರಾಗಿದ್ದೇವೆ. There is no past. ಒಂದು ವೇಳೆ ನೀನು ಬ್ಲಡ್ ಲೈನಲ್ಲಿ ಅನೇಕ ಶಾಪಗಳ ಕುಟುಂಬದಲ್ಲಿ ನೀನು ಹುಟ್ಟಿರ್ಬೋದು, ಅಥವಾ ನಿನ್ನ ತಂದೆ ಏನೋ ಅನ್ಯಾಯ ಮಾಡಿದ್ದಾನೆ, ನಿನ್ನ ಅಜ್ಜ ಏನೋ ಅನ್ಯಾಯ ಮಾಡಿದ್ದಾನೆ. ಈ ಬ್ಲಡ್ ಲೈನ್ನ ಮೂಲಕ ಏನಿರ್ತದೆ ಅಂತ ಹೇಳಿದ್ರೆ, ಈ ಶಾಪದ ಒಂದು ಆಳ್ವಿಕೆ ಇರ್ತದೆ. ಅದರ ಅರ್ಥ ದುರಾತ್ಮಗಳು ಆ ಕುಟುಂಬವನ್ನು ಆಳ್ತಾ ಇರ್ತವೆ. ಆ ಕುಟುಂಬಗಳಲ್ಲಿ ಸಮಾಧಾನ ಇರುವುದಿಲ್ಲ. ಆ ಕುಟುಂಬಗಳಲ್ಲಿ ಹಣ ಬರ್ತದೆ, ಹಣ ಎಲ್ಲಿ ಹೋಗ್ತದೆ ಅಂತ ಗೊತ್ತಾಗುವುದಿಲ್ಲ. ಆ ಕುಟುಂಬದಲ್ಲಿ ಯಾವಾಗಲೂ ರೋಗಗಳು, ಯಾವಾಗಲೂ ವ್ಯಾಧಿಗಳು, ಯಾವಾಗಲೂ ಒಂದು ರೀತಿಯ ನಿರಾಶೆಗಳು, ಯಾವಾಗಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಯಾವಾಗಲೂ ಕನ್ಫ್ಯೂಷನ್ಗಳು. ಹೊರ ಹೊರ ನೋಟಕ್ಕೆ ಆ ಕುಟುಂಬ ಒಳ್ಳೆಯದು ಕಾಣುತ್ತದೆ. ಓಕೆ, ಹೊರ ನೋಟಕ್ಕೆ ಯಾವೊಂದು ಹುಡುಗಿ ಅಲ್ಲಿ ಮದುವೆ ಆಗಿ ಹೋಗ್ತಾರೆ, ಅವರ ಒಂದು ಶಾಪದ ಒಂದು ಸಮಸ್ಯೆಗಳ ಒಂದು ಶೇರ್ ಹೋಲ್ಡರ್ ಆಗ್ತಾರೆ. ಈಕೆ ಏನು ಏನು ಶಾಪವನ್ನು, ಈಕೆ ಜನರೇಷನ್ ಶಾಪವನ್ನು ಹೊತ್ತುಕೊಂಡು ಹೋಗ್ತಾರೆ. ಎರಡು ಕುಟುಂಬದಲ್ಲಿ ಒಂದಾಗ್ತದೆ. But thank God, when you believe the finished work of the cross, ಯಾರಾದರೂ ಕ್ರಿಸ್ತನಲ್ಲಿದ್ದರೆ ಅವನು ಹೊಸ ಸೃಷ್ಟಿಯಾದನು. He is a new creation. ಆತನ ಪಾಪದ ರೆಕಾರ್ಡ್, ಆತನ ಪಾಸ್ಟ್, ಆತನ ಬ್ಲಡ್ ಲೈನ್ನಿಂದ ಬಂದಂಥ ಜನರೇಷನ್, ಅಂದರೆ ಪಿತೃಗಳಿಂದ ಬರುವ ಬಂದಂಥ ಎಲ್ಲ ಪಾಪ ಶಾಪಗಳಿಂದ ಆ ವ್ಯಕ್ತಿ ಟೋಟಲಿ ಬಿಡುಗಡೆ ಆಗಿ ಬ್ರ್ಯಾಂಡ್ ನ್ಯೂ ಪರ್ಸನ್ ಆಗಿ ಆತನು ದೇವರಿಗೆ ಹುಟ್ಟುತ್ತಾನೆ. ಬ್ರ್ಯಾಂಡ್ ನ್ಯೂ ಪರ್ಸನ್ ಆಗಿ, ಹೊಸ ಸೃಷ್ಟಿಯಾಗಿ, ಹೊಸ ವ್ಯಕ್ತಿಯಾಗಿ ಆತನು ದೇವರಿಗೆ ಹುಟ್ಟುತ್ತಾನೆ. ಈಗ ಆತನು ರಕ್ತ ಸಂಬಂಧದಿಂದ ಹುಟ್ಟಿದವನಲ್ಲ, ಆತನು ಬ್ಲಡ್ ಲೈನ್ನಿಂದ ಹುಟ್ಟಿದವನಲ್ಲ. ಯಾರು ಯಾರು ಯೇಸುವನ್ನು ಅಂಗೀಕಾರ ಮಾಡಿದರೂ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟ. ಆತನು ಪರಲೋಕದ ತಂದೆಗೆ ಹುಟ್ಟಿದ ಆತನು. ಆತನ ಆಶೀರ್ವಾದ ನಮ್ಮಲ್ಲಿ ವರ್ಗಾವಣೆ ಆಗಿದೆ. ಆತನ ಸಂತಾನವಾಗಿದೆ. We are the offspring offspring of heavenly God. ನಾವು ಆತನ ಸಂತಾನವಾಗಿದ್ದೇವೆ. ಆಫ್ಸ್ಪ್ರಿಂಗ್ ಅಂತ ಹೇಳಿದರೆ ಆತನಿಗೆ ನಾವು ಫಲವಾಗಿದ್ದೇವೆ, ಆತನಿಗೆ ನಾವು ಹುಟ್ಟಿದ್ದೇವೆ. ಆತನ ಡಿ ಎನ್ ಎ ನಮ್ಮಲ್ಲಿ ಹರಿತಾ ಇದೆ. ಆತನ ಡಿ ಎನ್ ಎ ನಮ್ಮ ಆತ್ಮದಲ್ಲಿದೆ. ಆತನ ಗುಣಶಕ್ತಿಗಳು ನಮ್ಮ ಆತ್ಮದಲ್ಲಿದೆ. ದೇವರು ಅದನ್ನು ವರ್ಗಾವಣೆ ಮಾಡಿದ್ದಾನೆ. ಅದು ನಮ್ಮ ಶರೀರಕ್ಕೆ ವರ್ಗಾವಣೆ ಆಗ್ತದೆ, ಅದು ಅದು ನಮ್ಮ ಹಾರ್ಟಿಗೆ, ಅದು ನಮ್ಮ ಲಂಗ್ಸ್ಗಳಿಗೆ, ಅದು ನಮ್ಮ ಬ್ಲಡ್ ಸೆಲ್ಗಳಿಗೆ ಅದು ವರ್ಗಾವಣೆ ಆಗ್ತದೆ. ದೇವರು ಟೋಟಲಿ ಆ ಲೈಫನ್ನು, ಓಲ್ಡ್ ಲೈಫನ್ನು ತೆಗೆದು ನೀವು ಹೊಸ ಜೀವವನ್ನು ನಮ್ಮಲ್ಲಿ ರಿಪ್ಲೇಸ್ ಮಾಡಿದ್ದಾನೆ. ಹೊಸ ಜೀವವನ್ನು ರಿಪ್ಲೇಸ್ ಮಾಡಿದ್ದಾನೆ. His own life ನಮ್ಮಲ್ಲಿ ರಿಪ್ಲೇಸ್ ಮಾಡಿದ್ದಾನೆ. ಪ್ರಿಯರೇ, ಪಾಪ ಬಂದದ್ದು ಮನುಷ್ಯನ ಶರೀರಕ್ಕೆ ಅಲ್ಲ, ಪಾಪ ಬಂದದ್ದು ಮನುಷ್ಯನ ಆತ್ಮಕ್ಕೆ. ಯಾವಾಗ ಏದೇನು ತೋಟದಲ್ಲಿ ಆ, ದೇವರಿಗೆ ವಿರುದ್ಧವಾಗಿ ಆತನು ತಿನ್ನಬಾರದೆಂದು ಹೇಳಿದ, ದೇವರು ಹೇಳಿದ ಹಣ್ಣನ್ನು ತಿಂದ, ದೇವರು ಡಿಕ್ಲೇರ್ ಮಾಡಿದ, ಆ ದಿವಸ ನೀನು ಸಾಯ್ತಿ. ಆತನು ಆ ಮಾತಿಗೆ ಒಳಗಾದ, ದೇವರ ಅನ್ಯೋನ್ಯತೆಯನ್ನು ಕಳಕೊಂಡ, ಆತ್ಮದಲ್ಲಿ ಆತನು ಸತ್ತ, ದೇವರ ಜೀವಕ್ಕೆ ಆತನು ಅನ್ಯನಾದ. ಅನ್ಯರಂದ್ರೆ ಯಾರು? ಅನ್ಯರಂದ್ರೆ ದೇವರ ಜೀವಕ್ಕೆ ಅನ್ಯರು. There is no life, no life of God, no joy, no peace. ಅವನಿಗೆ ಏನಾದರೂ ಜಾಯ್ ಬೇಕಾದರೆ ಕುಡಿಬೇಕು, ಅಥವಾ ಏನಾದರೂ ಜೋಕ್ ಹೇಳಬೇಕು, ಅಥವಾ ಏನಾದರೂ ವಿಹಾರಕ್ಕೆ ಹೋಗಬೇಕು, ಪಿಕ್ನಿಕ್ಗೆ, ಆಗ ಮಾತ್ರ ಅವರಿಗೆ ಜಾಯ್. ನೋ, ಪವಿತ್ರಾತ್ಮ ನಮ್ಮ ಒಳಗೆ ಬರುವಾಗ ಆತನ ಫುಲ್ ದೇವರ ಗುಣಶಕ್ತಿಗೊಳಗೊಳಗೆ ಒಳಗೊಂಡು ನಮ್ಮ ಒಳಗೆ ಆತನು ವಾಸ ಮಾಡ್ತಾ ಇದ್ದಾನೆ. ಯಾಕೆಂದರೆ ಯೇಸು ಕ್ರಿಸ್ತನ ರಕ್ತದ ಮೂಲಕ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಗಿದೆ. ದೇವರ ಜೀವವು ನಮ್ಮ ಒಳಗಿದೆ. ಈಗ ದೇವರ ಲೈಫ್ ನಮ್ಮ ಒಳಗಿದೆ ಯೇಸುನ ಅಂಗೀಕಾರ ಮಾಡಿದಾಗ. ಪ್ರೇರೆ, ಆದರೆ ಆದಾಮನು ಅದನ್ನು ದೇವರ ಜೀವವನ್ನು ಕಳಕೊಂಡ, ಪಾಪ ಅವನ ಆತ್ಮದೊಳಗೆ ಪ್ರವೇಶಿಸಿತು. ನೆಕ್ಸ್ಟ್ ಆ ಪಾಪ ಅವನ ಶರೀರದಲ್ಲಿ ಧರಿಸಲ್ಪಟ್ಟಿತ್ತು. ಯಾಕಂದರೆ ಪಾಪಿಗಳು ಪಾಪ ಮಾಡುತ್ತಾರೆ. ನಿನ್ನ ಪ್ರತಿಯೊಂದು ಆ್ಯಕ್ಷನ್ ಅದು ಕ್ಯಾರೆಕ್ಟ್ ಹ್ಯಾಬಿಟ್ ಮತ್ತು ಕ್ಯಾರೆಕ್ಟರ್ ಆಗಿ ಪರಿವರ್ತನೆಗೊಳ್ಳುತ್ತದೆ. Every your wrong action, it produce wrong habit and wrong character. Okay, thank God. ಇವತ್ತು ನಾವು ಯೇಸು ಕ್ರಿಸ್ತನನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಿದಾಗ ನಮ್ಮ ಆತ್ಮದಲ್ಲಿ ಮರಣದಿಂದ ಪಾರಾಗಿ ನಾವು ಜೀವಕ್ಕೆ ಸೇರಿದ್ದೇವೆ. ನಾವು ನೀತಿವಂತನಾದ ದೇವರಿಗೆ ನೀತಿವಂತರಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಓಕೆ, ಈಗ ನಾವು ನೀತಿಯನ್ನು ಅನುಸರಿಸುವಂಥದ್ದು ವೆರಿ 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 ಇಂಪಾರ್ಟೆಂಟ್. ನಾವು ನೀತಿಯಲ್ಲಿ ನಡೆಯುವಂಥದ್ದು ಇಂಪಾರ್ಟೆಂಟ್. ನಾವು ನೀತಿಯಲ್ಲಿ ಜೀವಿಸುವಂಥದ್ದು ವೆರಿ ಇಂಪಾರ್ಟೆಂಟ್.
ನಾವು ನೀತಿಯಲ್ಲಿ ನಡೆಯಬೇಕು. The Bible ಆತನು ನೀತಿವಂತನ ಆಗಿದ್ದಾನೆಂದು ನಮಗೆ ಗೊತ್ತಾಗಿದ್ದರೆ ನೀತಿಯನ್ನು ಅನುಸರಿಸುವ ಪ್ರತಿಯೊಬ್ಬನೂ ದೇವರಿಂದ ಹುಟ್ಟಿದವನು ಎಂದು ನಮಗೆ ತಿಳಿದಿದೆ ಅಂತ ವಾಕ್ಯ ಹೇಳ್ತದೆ. ಆತನು ನೀತಿವಂತನಾಗಿದ್ದಾನೆಂಬುದು ನಿಮಗೆ ಗೊತ್ತಾಗಿದ್ದರೆ, ಯಾರು ನೀತಿವಂತನು? ಕ್ರಿಸ್ತನು ನೀತಿವಂತನು. ಕ್ರಿಸ್ತನು ನೀತಿವಂತನು. ಕ್ರಿಸ್ತನು ಎಂಥವನಾಗಿದ್ದಾನೋ ಅಂಥವರಾಗಿ ಭೂಲೋಕದಲ್ಲಿ ನಾವಿದ್ದೇವೆ. ಆತನು ಏನಾಗಿದ್ದಾನೋ ಅದೇ ನಾವು ಆಗಿದ್ದೇವೆ. ಪರಲೋಕದಿಂದ ಬಂದವನು ಎಂಥವನೋ ಪರಲೋಕ ಸಂಬಂಧಪಟ್ಟವರು ಅಂಥವರೇ. Okay, simple. ಮಣ್ಣಿನಿಂದ ಹುಟ್ಟಿದವನು ಎಂಥವನೋ ಮಣ್ಣಿಗೆ ಸಂಬಂಧಪಟ್ಟವರು ಅಂಥವರೇ. ಈಗ ನಾವು ಮಣ್ಣಿನಿಂದ ಹುಟ್ಟಿದವನ ಸಾರೂಪ್ಯವನ್ನು ಧರಿಸ್ತಲ್ಲ, ಪರಲೋಕದಿಂದ ಬಂದ ಆತನ ಸಾರೂಪ್ಯವನ್ನು ಧರಿಸಿಕೊಂಡಿದ್ದೇವೆ ಕ್ರಿಸ್ತನಲ್ಲಿ. ಓಕೆ, ಆತನು ನೀತಿವಂತನಾಗಿದ್ದಾನೆಂದು ನಮಗೆ ಗೊತ್ತಾಗಿದ್ದರೆ ನೀತಿಯನ್ನು ಅನುಸರಿಸುವ ಪ್ರತಿಯೊಬ್ಬನೂ ದೇವರಿಂದ ಹುಟ್ಟಿದವನಾಗಿದ್ದಾನೆಂದು ನಾವು ತಿಳಿದಿದ್ದೇವೆ. ಓಕೆ, ನೀವು ತಿಳಿದಿದ್ದೀರಿ ಅಂತ ಬೈಬಲ್ ಹೇಳ್ತದೆ. ನೀವು ತಿಳಿದಿದ್ದೀರಿ, ನಿಮಗೆ ಗೊತ್ತಾಗ್ತದೆ. ಇವತ್ತು ಅನೇಕರಿಗೆ ಕ್ವಶನ್, ಎಲ್ಲರೂ ನೀತಿವಂತ ನೀತಿವಂತನ ಹೇಳ್ತದೆ, ಅವರು ಯಾಕೆ ಹಾಗಿದ್ದಾರೆ, ಯಾಕೆ ಸುಳ್ಳು ಮಾತಾಡ್ತಾರೆ, ಯಾಕೆ ಕುಡಿತಾರೆ, ಯಾಕೆ ಸಿಗರೆಟ್ ಎಳೀತಾರೆ? ಅದು ಅವರ ಹೊರಗಿನ ಸ್ವಭಾವಗಳು. ಅವರ ಹೊರಗಿನ ಸ್ವಭಾವಗಳು ಹೋಗಬೇಕಾದ್ರೆ ಅವರು ಒಳಗೆ ಏನಾಗಿದ್ದಾರೆ ಅಂತ ಅವರು ತಿಳಿಯಬೇಕು. ಯಾವಾಗ ಅವ್ರಿಗೆ ತಿಳಿತಾರೆ, ತಿಳಿದಾಗ ಅವರು ಜೀವಿಸ್ತಾರೆ. ಯಾವಾಗ ಅವರು ಜೀವಿಸ್ತಾರೆ, ಈ ಸ್ವಭಾವಗಳು ತನ್ನಷ್ಟಕ್ಕೆ ರಟ್ಟಿ ಹೋಗ್ತವೆ. ಅದಕ್ಕೆ ಬೈಬಲ್ ಹೇಳ್ತದೆ, ಪವಿತ್ರಾತ್ಮನನ್ನು ಅನುಸರಿಸಿ ನಡೆಯಿರಿ, ಆಗ ಶರೀರಾಧೀನ ಭಾವಗಳನ್ನು ಎಷ್ಟು ಮಾತ್ರಕ್ಕೆ ನೀವು ನೆರವೇರಿಸ್ತಿಲ್ಲ. You will not fulfil the desire of your flesh. Walk in the spirit, then you will not fulfil the desire of your flesh. Desire, ನಿಮ್ಮ ಶರೀರಕ್ಕೆ ಅನೇಕ ಡಿಸೈರ್ಗಳಿವೆ. ಆ ಆ ಶರೀರದ ಎಲ್ಲ ಆಸೆಗಳನ್ನು ಪೂರೈಸುವಂಥದ್ದಲ್ಲ. ನೀವು ಶರೀರದ ಆಸೆಗಳನ್ನು ಪೂರೈಸಲಿಕ್ಕೆ ಹೋದರೆ ನಿಮ್ಮ ಶರೀರವನ್ನು ಡ್ಯಾಮೇಜ್ ಮಾಡುತ್ತೀರಿ. ಜಾಸ್ತಿ ದಿನ ನಿಮ್ಮ ಹೊಸದಾಗಿ ಹುಟ್ಟಿದ ಆತ್ಮ ಈ ಶರೀರದಲ್ಲಿ ವಾಸ ಮಾಡಲಿಕ್ಕೆ ಆಗುವುದಿಲ್ಲ. Your body cannot carry your human spirit. ನೀವು ಬೇಗ ಲೋಕವನ್ನು ಬಿಟ್ಟು ಹೋಗಬೇಕಾಗ್ತದೆ. ನಿಮ್ಮ ದೇಹ ಆರೋಗ್ಯವಾಗಿರಬೇಕು, ನಿಮ್ಮ ದೇಹ ಸುರಕ್ಷಿತವಾಗಿರ್ಬೇಕಂತ ಹೇಳಿದರೆ ದೇವರ ವಾಕ್ಯದಲ್ಲಿ ನಮಗೆ ಏನು ಇನ್ಸ್ಟ್ರಕ್ಷನ್ ಕೊಡಲ್ಪಟ್ಟಿದೆ ಅದನ್ನು ನಾವು ಫಾಲೋ ಮಾಡಬೇಕು. ನಾವು ಶರೀರದ ಇಚ್ಛೆಗಳನ್ನು ಪೂರೈಸುವಂತಲ್ಲ, ಆತ್ಮಿಕವಾಗಿ ನಾವು ಬಲ ಹೊಂದಿ, ಆತ್ಮಿಕವಾಗಿ ನಾವು ದೇವರ ವಾಕ್ಯದಲ್ಲಿ ದೃಢ ಹೊಂದಿ ಶಾರೀರಿಕ ಇಚ್ಛೆಗಳನ್ನು ನಾವು ಎದುರಿಸಬೇಕು. ನಿಮ್ಮ ಆತ್ಮಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುತ್ತಿರುವ ಶಾರೀರಿಕ ಇಚ್ಛೆಗಳಿಂದ ದೂರ ಹೋಗಿರಿ. ಇದೇ ಬೈಬಲಲ್ಲಿ ಪೇತ್ರ ಪೇತ್ರನ ಗ್ರಂಥದಲ್ಲಿ ನಾವು ಓದಿ ನಮಗೆ ಸಿಗ್ತದೆ. First Peter two chapter eleven verse. ಪ್ರಿಯರೇ, ಪ್ರವಾಸಿಗಳು ಪರದೇಶಸ್ಥರು ಆಗಿರುವ ನೀವು ನಿಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ನಿಮ್ಮನ್ನು ಎಚ್ಚರಿಸ್ತೇನೆ. ನಾವು ಇಲ್ಲಿಯವರಲ್ಲ, ನಾವು ಪ್ರವಾಸಿಗಳು. ಈ ಭೂಲೋಕದಲ್ಲಿ ನಾವು ಪ್ರವಾಸಿಗಳು.
ಬೈಬಲ್ ಹೇಳ್ತದೆ, ಪ್ರಿಯರೇ, ಪ್ರವಾಸಿಗಳು ಮತ್ತು ಪರದೇಶಸ್ಥರು ಆಗಿರುವ ನೀವು ನಿಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ನಿಮ್ಮನ್ನು ಎಚ್ಚರಿಸ್ತೇನೆ. ನಿಮ್ಮನ್ನು ಎಚ್ಚರಿಸ್ತೇನೆ. ಶರೀರಕ್ಕೆ, ಶರೀರದ ಆಸೆಗಳನ್ನು ಪೂರೈಸಲಿಕ್ಕೆ ಹೋಲ್ ಡೇ ಚಿಂತೆ ಮಾಡುವುದಲ್ಲ. ಹೇಗೆ ಫುಲ್ಫಿಲ್ ಮಾಡುವುದು, ಹೇಗೆ ವ್ಯಭಿಚಾರ ಮಾಡುವುದು, ಹೇಗೆ ಹೇಗೆ ಜಾರತ್ವ ಮಾಡುವುದು, ಯಾವಾಗ ವ್ಯಕ್ತಿ ಸಿಗ್ತಾನೆ, ಇದನ್ನೇ ಹೋಲ್ ಡೇ ಆಲೋಚನೆ ಮಾಡುವುದಲ್ಲ. ಹೇಗೆ ಬಾರಿಗೆ ಹೋಗುವುದು, ಹೇಗೆ ಕುಡಿಯುವುದು, ಸಂಜೆ ಕುಡಿಯುವುದು, ಮಧ್ಯಾಹ್ನ ಕುಡಿಯುವುದು, ಮೆಲ್ಲ ಕುಡಿಯುವುದು, ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ, ವಿಶ್ವಾಸ ಅಂತ ಹೇಳ್ತಾರೆ. ಇಡೀ ದಿನ ನಿಮ್ಮ ಶರೀರಕ್ಕೆ ಆಸೆಗಳನ್ನು ಫುಲ್ಫಿಲ್ ಮಾಡಲಿಕ್ಕೆ ಚಿಂತಿಸಬೇಡ್ರಿ. ಸಿ, ಬೈಬಲ್ ಹೇಳ್ತದೆ, ಮುಂದೆ ನಾನು ಓದ್ತೇನೆ, First Peter two chapter twelve verse. ನಿಮ್ಮ ನಡವಳಿಕೆಯು ಅನ್ಯ ಜನರ ಮಧ್ಯದಲ್ಲಿ ಯೋಗ್ಯವಾಗಿರಲಿ, ಆಗ ಅವರು ಯಾವ ವಿಷಯದಲ್ಲಿ ನಿಮ್ಮನ್ನು ಅಕ್ರಮಗಾರರೆಂದು ನಿಂದಿಸ್ತಾರೋ ಆ ವಿಷಯದಲ್ಲಿ ನಿಮ್ಮ ಸತ್ಕ್ರಿಯೆಗಳನ್ನು ಕಣ್ಣಾರೆ ಕಂಡು ವಿಚಾರಣೆಯ ದಿನದಲ್ಲಿ ದೇವರನ್ನು ಕೊಂಡಾಡುತ್ತಾರೆ. ಇವತ್ತು ಯಾರು ಕಾರಣ? ನಾವು ನೀತಿವಂತರಾಗಿ, ನೀತಿವಂತರ ದೇವರಿಗೆ ನೀತಿವಂತರಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಬಟ್ ನೀತಿಯಲ್ಲಿ ನಡೆಯದಿದ್ದರೆ ನಾವು ದೇವರಿಂದ ಹುಟ್ಟಿದವರಾಗಿದ್ದೇವೆ ಅಂತ ಹೇಗೆ ಗೊತ್ತಾಗುವುದು? ಜನರು ನಮ್ಮನ್ನು ಒಳಗೆ ನೋಡುವುದಿಲ್ಲ, ಜನರು ನಮ್ಮನ್ನು ಹೊರಗೆ ನೋಡುತ್ತಾರೆ. The problem ಏನಂತ ಹೇಳಿದರೆ, ಕೆಲವರಿಗೆ ಸರಿಯಾದ ಜ್ಞಾನ ಇಲ್ಲ, ಕೆಲವರಿಗೆ ಆ ಜ್ಞಾನವನ್ನು ತೆಗೆದುಕೊಳ್ಳಿಕ್ಕೆ ಬೇಡ, ಕೆಲವರಿಗೆ ಆತ್ಮಿಕ ಸೋಮಾರಿತನ, ಒಂದು ವೇಳೆ ಗೊತ್ತಿದ್ದರೂ ಅದನ್ನು ಅಳವಡಿಸಲಿಕ್ಕೆ ಸ್ಪಿರಿಚುವಲ್ ಲೇಸಿನೆಸ್, ಲೆಥಾರ್ಜಿ, ಓಕೆ, ಒಂದು ರೀತಿಯ ಸೋಮಾರಿತನ, ಅದು ಬೇಡ. ಒಟ್ಟಾರೆ ನಾನು ಹೇಗೆ ಜೀವಿಸ್ತಾ ಇದ್ದೇನೆ ಮೊದಲು, ಈ ಸರಿ ನನಗೆ ಜಾಸ್ತಿ ದೀಪ ಹೋಗ್ಲಿಕ್ಕೆ ಬೇಡ, ಹೀಗೆ ಜೀವಿಸ್ತೇನೆ ಅಂತ ಖುಷಿ ಬಂದಾಗಿ ಜೀವಿಸುವಂತ ಹಾಗೆ ಅಲ್ಲ. ಬೈಬಲ್ ಹೇಳ್ತದೆ, ಯಾವ ಜನರು ನಿಮ್ಮನ್ನು ನಿಂದಿಸ್ತಾರೋ, ನೀವು ಅದಕ್ಕೆ ಹೋಗಿದ್ದೀರಿ ಇದಕ್ಕೆ ಹೋಗಿದ್ದೀರಿ ಅಂತ ನಿಂದಿಸ್ತಾರೋ, ವಿಚಾರಣೆಯ ದಿನದಲ್ಲಿ ನಿಮ್ಮ ಸತ್ಕ್ರಿಯೆಗಳನ್ನು, ನಿಮ್ಮ ರೈಟ್ ಆ್ಯಕ್ಷನ್ಗಳನ್ನು, ನಿಮ್ಮ ಗುಡ್ ವರ್ಕ್ಗಳನ್ನು ನೋಡಿ ಪರಲೋಕ ದೇವರನ್ನು ಕೊಂಡಾಡುವರಂತ ವಾಕ್ಯ ಹೇಳ್ತದೆ. ಆ ದಿನದಲ್ಲಿ ದೇವರನ್ನು ಕೊಂಡಾಡೋರು. ಯೇಸು ಸ್ವಾಮಿ ಹೇಳಿದನ, ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ, ಮನುಷ್ಯರ ಮುಂದೆ ನಿಮ್ಮ ಬೆಳಕು ಪ್ರಕಾಶಿಸಲಿ, ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದ ದೇವರನ್ನು ಕೊಂಡಾಡುವರಂತ ವಾಕ್ಯ ಹೇಳ್ತದೆ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಹದಿನಾರನೇ ವಚನ. Okay, Matthew chapter five sixteen. ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ, ಹೀಗಾದರೆ ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು. ಓಕೆ, ನಿಮ್ಮ ತಂದೆಯನ್ನು ಕೊಂಡಾಡುವರು. ಯೇಸು ಸ್ವಾಮಿ ಹೇಳಿದ, ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಅವರು ಕೊಂಡಾಡುವರು. ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ. ನೀನು ನೀತಿವಂತನಾದ ದೇವರಿಗೆ ನೀತಿವಂತನಾಗಿ ಹುಟ್ಟಿದ ನಂತರ ಜನರಿಗೆ ಗೊತ್ತಾಗುವುದು ಹೇಗೆ? ನೀನು ನೀತಿಯಲ್ಲಿ ನಡೆದಾಗ. ನಡೆಯದಿದ್ದರೂ ಒಮ್ಮೆ ಮಗು ಹುಟ್ಟಿದ ನಂತರ ಅದು ಮಗುವೇ.
ನಾವು ಮೆಲ್ಲ ಮೆಲ್ಲ ನೀತಿವಂತರಾಗುವುದಲ್ಲ. ನಾವು ಬಾರ್ನ್ ಅಗೇನ್ ಆದಾಗಲೇ ದೇವರಿಂದ ಹುಟ್ಟಿದವರು ನೀತಿವಂತನಾದ ದೇವರಿಗೆ ನೀತಿವಂತರಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಹುಟ್ಟುವಾಗಲೇ ಒಂದು ಗಂಡಾಗಿ ಹೆಣ್ಣಾಗಿ ಹುಟ್ಟುತ್ತದೆ. ಹುಟ್ಟಿದ ನಂತರ ಯಾರು ಹೇಳಲಿಕ್ಕೆ ಆಗುದಿಲ್ಲ ನಾನು ಮೆಲ್ಲ ಮೆಲ್ಲ ಹೆಣ್ಣಾಗ್ತಾ ಇದ್ದೇನಂತ. ಅದು ಬೆಳೆಯಬೇಕು ಅಷ್ಟೇ. ಜ್ಞಾನದಲ್ಲಿ ಬೆಳೆಯುತ್ತದೆ, ಅದಕ್ಕೆ ಅದರ ಪರಿಚಯ ಆಗ್ತದೆ, ಅದಕ್ಕೆ ಅದರ ಗುರುತಾಗ್ತದೆ. ಅದು ಆ ಮಗು ಅದನ್ನು ತಿಳಿಯುತ್ತದೆ, ನಾನು ಗಂಡ ಹೆಣ್ಣ ಅಂತ ತಿಳಿಯುತ್ತದೆ. ಹುಟ್ಟಿದ ಮಗುವಿಗೆ ಗೊತ್ತಾಗುವುದಿಲ್ಲ ಅದು ಗಂಡ ಹೆಣ್ಣ ಅಂತ. ಅದೇ ರೀತಿ ಆತ್ಮದಲ್ಲಿ ನಾವು ಹುಟ್ಟಿದಾಗ ಕ್ರಿಸ್ತನಲ್ಲಿ ನಾವು ಯಾರಂತ ನಮಗೆ ಒಂದೇ ದಿನದಲ್ಲಿ ಗೊತ್ತಾಗುವುದಿಲ್ಲ. ಬಟ್ ನಾವು ಆ ಕ್ರಿಸ್ತನ ಜ್ಞಾನದಲ್ಲಿ ಬೆಳೆದಾಗ ನಮಗೆ ವಿವೇಚನೆ ಬರ್ತದೆ, ಡಿಸರ್ನ್ಮೆಂಟ್ ಬರ್ತದೆ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದನ್ನು ಅಕ್ಸೆಪ್ಟ್ ಮಾಡ್ಬೋದು, ಯಾವ ಬೇಕು, ಯಾವುದನ್ನು ನಿರಾಕರಿಸಬೇಕು. ದೇವರು ನಿಮ್ಮ ವಿಷಯದಲ್ಲಿ ಬಯಸ್ತಾನೆ ಏನಂತ ಹೇಳಿದ್ರೆ ನೀವು ಬೆಳೆಯಬೇಕು. ನಮ್ ಪ್ರಿಯರೇ, ಕ್ರಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಂಬಿಕೆ ಇಟ್ಟವರಾದ ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿದೆ. ಮೋಶೆಯ ಧರ್ಮಶಾಸ್ತ್ರದ ಏನೆಲ್ಲ ಶಾಪಗಳು ಬರೆಯಲ್ಪಟ್ಟಿದೆ, ಯಾವುದೆಲ್ಲ ಬಿಡುಗಡೆ ಹೊಂದಲಾಗ್ತಿರ್ಲಿಲ್ವೋ, ಎಲ್ ನಂಬುವವರೆಲ್ಲರೂ, ದೇವರ ವಾಕ್ಯ ಹೇಳ್ತದೆ ಮೂವತ್ತೊಂಬತ್ತನೇ ಹದಿಮೂರನೇ ಅಧ್ಯಾಯ ಮೂವತ್ತೊಂಬತ್ತನೇ ವಚನ ಅಪೊಸ್ತಲ ಕೃತ್ಯದಲ್ಲಿ ಹೇಳ್ತದೆ, ನಂಬುವವರೆಲ್ಲರೂ ಬಿಡುಗಡೆಯನ್ನು ಹೊಂದಿ ನೀತಿವಂತರೆಂದೆನಿಸಿಕೊಳ್ಳುವರು. ನಂಬುವವರೆಲ್ಲರೂ ಬಿಡುಗಡೆ ಹೊಂದಿ ನೀತಿವಂತರೆನಿಸಿಕೊಳ್ಳುವರು. You are already free. ನೀವು ಟೋಟಲಿ ಕ್ರಿಸ್ತನಲ್ಲಿ ಫ್ರೀ ಆಗಿದ್ದೀರಿ. ನೀವು ಕ್ರಿಸ್ತನಲ್ಲಿ ವಿಮೋಚಿಸಲ್ಪಟ್ಟಿದ್ದೀರಿ. ನೀವು ಕ್ರಿಸ್ತನಲ್ಲಿ ಸ್ವಾತಂತ್ರ್ಯರಾಗಿದ್ದೀರಿ. ಅದರ ಅರ್ಥ you are free. Sin shall not dominate your life. ಪಾಪವು ನಿಮ್ಮನ್ನು ಆಳಲಿಕ್ಕೆ ಆಗುವುದಿಲ್ಲ. ಪಾಪವನ್ನು ನೀವು ಆಳುವರಾಗಿದ್ದೀರಿ, ಅದರ ಮೇಲೆ ನೀವು ದೊರೆತನ ಮಾಡುವವರಾಗಿದ್ದೀರಿ. No condemnation can dominate over your life. ಯಾವ ತೀರ್ಪು ನಿಮ್ಮನ್ನು ಆಳಲಾಗುವುದಿಲ್ಲ, ಯಾಕಂದರೆ ಆ ತೀರ್ಪು ದೇವರು ಕ್ರಿಸ್ತನ ಮೇಲೆ ಹಾಕಿದ್ದಾನೆ. ನಿಮ್ಮನ್ನು ಯಾರು ಅಪರಾಧಿಗಳಿಂದ ಎನಿಸುವುದಿಲ್ಲ. ಓಕೆ, ಜನರು ಎನಿಸ್ಬೋದು, ಬಟ್ ದೇವರು ಸಾಕ್ಷಿಯೇ, ದೇವರ ಸಾಕ್ಷಿಯೇ ನಿಮ್ಮ ವಿಷಯದಲ್ಲಿ ಅದು ಫೈನಲ್. ಪ್ರೇರೆ, ಆದ್ದರಿಂದ ನೀವು ಯೇಸು ಕ್ರಿಸ್ತನ ರಕ್ತದ ಮೂಲಕ ನೀವು ನೀತಿವಂತರಾಗಿದ್ದೀರಿ. ಆತ ನೀತಿವಂತನೆಂದು ನಮಗೆ ಗೊತ್ತಾಗಿದ್ದರೆ ನೀತಿಯನ್ನು ಅನುಸರಿಸುವ ಪ್ರತಿಯೊಬ್ಬನು ದೇವರಿಂದ ಹುಟ್ಟಿದವನೆಂದು ನೀವು ತಿಳಿದಿದ್ದೀರಿ. ನಿಮ್ಗೆ ಗೊತ್ತಾಗ್ತದೆ, ನಿಮಗೆ ಒಳಗಿಂದ ಪ್ರಕಟವಾಗ್ತದೆ. ಪ್ರಿಯರೇ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, ಅಂಗೀಕಾರ ಮಾಡ್ರಿ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದದ್ದು ಯಾವುದೇ ಒಂದು ಮತ ಬದಲಾಯಿಸಲಿಕ್ಕೆ ಅಲ್ಲ. ಯೇಸು ಸ್ವಾಮಿ ಲೋಕಕ್ಕೆ ಬಂದದ್ದು ನಮ್ಮೆಲ್ಲರನ್ನು ಪಾಪದಿಂದ ಬಿಡುಗಡೆ ಮಾಡಿ ರಕ್ಷಿಸಲು ಬಂದ. ಆದಾಮನ ಸಂಬಂಧದಿಂದ ನಾವೆಲ್ಲರೂ ಹುಟ್ಟಿದ್ದು ಒಬ್ಬ ಮನುಷ್ಯನ ಮೂಲಕ, ಒಂದು ರಕ್ತದ ಮೂಲಕ ಎಲ್ಲ ಜನಾಂಗಗಳನ್ನು, ಅವರವರ ಇರತಕ್ಕ ಕಾಲಗಳನ್ನು, ಅವರವರ ಮೇರೆಗಳನ್ನು ದೇವರು ಮೊದಲೇ ನಿಷ್ಕರ್ಷೆ ಮಾಡಿದ್ದಾನೆ. ನಾವು ಒಂದು ರಕ್ತದಿಂದ ವಿಮೋಚಿಸಲ್ಪಟ್ಟವು. ಓಕೆ, ಒಂದು ರಕ್ತದಿಂದ ನಾವು ಹುಟ್ಟಿದವರು. ಯೇಸು ಕ್ರಿಸ್ತನ ಒಂದೇ ರಕ್ತದಿಂದ ನಾವೆಲ್ಲರೂ ದೇವರ ಮಕ್ಕಳಾಗುತ್ತೇವೆ. ಆತ ರಕ್ತದಿಂದ ನಮ್ಮ ಪಾಪಗಳು ಪರಿಹಾರವಾಗುತ್ತವೆ. ಓಕೆ, let's pray. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ದೇವರ ಮಕ್ಕಳಾಗಿದ್ದೇವೆ. ನಾವು ನಿನ್ನ ಸನ್ನಿಧಿಯಲ್ಲಿ ಆನಂದ ಪಡ್ತಾ ಇದ್ದೇವೆ, ಸಂತೋಷ ಪಡ್ತಾ ಇದ್ದೇವೆ. Very rejoice, O Master. Thank you Lord. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಾವು ನಂಬಿಕೆಯ ಮೂಲಕ ನಾವು ಹೊಂದಿದ್ದೇವೆ. ಇವತ್ತು ವಾಕ್ಯದ ಮೂಲಕ ನೀನು ಮಾತಾಡಿದಿ, ಆತನ ಮೂಲಕ ನಮಗೆ ಪಾಪ ಪರಿಹಾರವಾಗಿದೆ. Thank you Lord. ಮೋಶೆಯ ಧರ್ಮಶಾಸ್ತ್ರದಲ್ಲಿ ಬಿಡುಗಡೆ ಆಗದ ಎಲ್ಲ ಪಾಪಗಳಿಂದ ನಂಬುವರೆಲ್ಲರೂ ಬಿಡುಗಡೆಯನ್ನು ಹೊಂದಿ ನೀತಿವಂತರೆಂದು ಎನಿಸರು ಎನಿಸಲ್ಪಡುವರು ಅಂತ ನಾವು ವಾಕ್ಯ ಹೇಳ್ತಿದೆ. Thank you Father. ನಾವು ಕ್ರಿಸ್ತನಲ್ಲಿ ಇವತ್ತು ನೀತಿವಂತರಾಗಿದ್ದೇವೆ. ನಾವು ನೀತಿಯಲ್ಲಿ ನಡೆಯುವಂತೆ ನಮ್ಮ ಬೆಳಕು ಅನೇಕರಿಗೆ ಪ್ರಕಾಶಿಸಲಿ, ಅನೇಕರನ್ನು ಸನ್ಮಾರ್ಗಕ್ಕೆ ನಡೆಸುವಂತೆ ಎಲ್ಲರನ್ನು ನೀನು ಪ್ರೇರೇಪಿಸಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಪ್ರತಿಯೊಬ್ಬರ ಮೇಲಿನ ಪವಿತ್ರಾತ್ಮನ ಅಭಿಷೇಕ ಇಳಿದು ಬರುತ್ತಾ ಇರೋದಕ್ಕೋಸ್ಕರ ಸ್ತೋತ್ರ. We release the anointing and grace and favor of God in Jesus name. Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಇವರಿಗೋಸ್ಕರ ನಾವು ಪ್ರಾರ್ಥಿಸ್ತೇನೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಲಿ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಪ್ರಿಯರೇ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo Word of Victory Church. ಪ್ರತಿದಿನ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ವರ್ಡ್ ಆಫ್ ವಿಕ್ಟ್ರಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಡಿವೋಷನ್ ಮಾತಾಡ್ತಾ ಇದ್ದೇನೆ, ಸಂಜೆ ಪ್ರಾರ್ಥನೆ ಮಾತಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. ವೆಬ್ಸೈಟ್ ಇದೆ word of victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, continue ಆಗಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿರಿ. You are bless. Amen.